ತೇಜ್ ಪ್ರಭು ನ್ಯೂಸ್ಗೆ ಸ್ವಾಗತ. ಸಂಕೇಶ್ವರ ಪಟ್ಟಣದಲ್ಲಿರುವ ಶ್ರೀ ದುರ್ದುಂಡೇಶ್ವರ ವಿದ್ಯಾಸಂವರ್ಧಕ ಸಂಘದ ಕನ್ನಡ ಮಾಧ್ಯಮ ಪೂರ್ವ ಪ್ರಾಥಮಿಕ, ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ಸಂಕೇಶ್ವರ ಇದರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಸ್ನೇಹ ಸಮ್ಮೇಳನ ಸಮಾರಂಭ ಯಶಸ್ವಿಯಾಗಿ ಜರುಗಿತು. ಈ ಒಂದು ಕಾರ್ಯಕ್ರಮದಲ್ಲಿ ವಿಜ್ಞಾನ ಮತ್ತು ಕಲಾ ಪ್ರದರ್ಶನ ಉದ್ಘಾಟನಾ ಮತ್ತು ಪ್ರದರ್ಶನ, ಬಹುಮಾನ ವಿತರಣಾ ಸಮಾರಂಭ, ವಾರ್ಷಿಕ ಸ್ನೇಹ ಸಮ್ಮೇಳನದ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಮೋಜಿನ ವೇಷ ಪ್ರದರ್ಶನ, ಪಾರಿತೋಷಿಕ ವಿತರಣೆ, ಅತಿಥಿಗಳ ಭಾಷಣ, ಅಧ್ಯಕ್ಷರ ಸಮಾರೋಪ ಭಾಷಣ, ಪೂಜ್ಯರ ಆಶೀರ್ವಚನ, ನಂತರ ಮನರಂಜನೆ ಕಾರ್ಯಕ್ರಮಗಳು ಯಶಸ್ವಿಯಾಗಿ ನಡೆದವು. ಈ ಎಲ್ಲ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದಂತಹ ಶ್ರೀ ಪರಮಪೂಜ್ಯ ಶ್ರೀಮದ್ ಅಭಿನವ ಮಂಜುನಾಥ್ ಮಹಾಸ್ವಾಮಿಗಳು, ಶ್ರೀ ಕ್ಷೇತ್ರ ಔಜಿಕರ್ ಧ್ಯಾನ ಯೋಗಾಶ್ರಮ, ಕ್ಯಾರ್ಗುಡ್, ಹುಕ್ಕೇರಿ ಇವರು ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದರು. ಕಾರ್ಯಕ್ರಮದ ಅಧ್ಯಕ್ಷತೆ ಶ್ರೀ ಬಾಳಾಸಾಹೇಬ್ ವೈರಾಗಿ, ನಿರ್ದೇಶಕರು, ಎಸ್ ಡಿ ಎಸ್ ಸಂಘ ಮತ್ತು ಅಧ್ಯಕ್ಷರು, ಸ್ಥಾನಿಕ ನಿಯಂತ್ರಣ ಸಮಿತಿ, ಕಾಶಿನಾಥ್ ಶಿರ್ಕೋಳಿ, ಉಪಾಧ್ಯಕ್ಷರು, ಎಸ್ ಡಿ ಎಸ್ ಸಂಘ, ವಿಶ್ವನಾಥ್ ತೋಡ್ಕರ್, ನಿರ್ದೇಶಕರು, ಸಿ ವಿ ಪಟ್ಟಣಶೆಟ್ಟಿ, ಶ್ರೀಮತಿ ಶಿಲ್ಪಾ ಬಸ್ತವಾಡಿ, ನಿರ್ದೇಶಕರು, ಕಾರ್ಯದರ್ಶಿಗಳಾದ ಜಿ ಸಿ ಕೊಟಗಿ ಸರ್ ಮತ್ತು ದಕ್ಷ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂತಹ ಶ್ರೀಮತಿ ಪ್ರಭಾವತಿ ಪಾಟೀಲ್ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದರು. ಇದೇ ರೀತಿ ವೇದಿಕೆ ಮೇಲೆ ಉಪಸ್ಥಿತಿ ಡಿ ಎ ಬಾಡ್ಕರ್, ಮುಖ್ಯೋಪಾಧ್ಯಾಯರು, ಪ್ರಾಥಮಿಕ ವಿಭಾಗ, ಶ್ರೀಮತಿ ಕೆ ಎಂ ಕೋಳಿ, ಮುಖ್ಯಾಧ್ಯಾಪಕಿ, ಪ್ರೌಢ ವಿಭಾಗ. ವೇದಿಕೆ ಮೇಲೆ ಅನೇಕ ಗಣ್ಯಮಾನ್ಯರು ಉಪಸ್ಥಿತರಿದ್ದರು. ಈ ಎಲ್ಲ ಕಾರ್ಯಕ್ರಮದಲ್ಲಿ ಪಾಲಕರು, ಪೋಷಕರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ತೇಜ್ ಪ್ರಭು ನ್ಯೂಸ್, ಸಂಕೇಶ್ವರ್.
ಮುಖಾಂತರ ಪ್ರೋತ್ಸಾಹವನ್ನು ನೀಡಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ.
ಈ ನಮ್ಮ ಶಾಲೆಯ ವಾರ್ಷಿಕ ಸ್ನೇಹ ಸಮ್ಮೇಳನಕ್ಕೆ ಹಲವಾರು ಸಂಘ ಸಂಸ್ಥೆಗಳಿಂದ ಹಾಗೂ ಮಹನೀಯರಿಂದ ಶುಭ ಕೋರಿ ಸಂದೇಶಗಳು ಬಂದಿದ್ದು, ಅವುಗಳಲ್ಲಿ ಒಂದನ್ನು ಮಾತ್ರ ತಮ್ಮ ಮುಂದೆ ಇಡಲು ಬಯಸುತ್ತೇನೆ. ಇವರು ಕಳಿಸಿದ ಸಂದೇಶ ಹೀಗಿದೆ. ಮಹಾದೇವಿ ಕನ್ಯಾಶಾಲೆ, ಸಂಕೇಶ್ವರ್. Respected sir, thank you for your invitation of school annual day celebration two thousand twenty four twenty five. We have received your invitation. We had heartily wish you to make a function grand and successful. Thank you.
ಇಲ್ಲ, ಯಾಕಂದ್ರೆ ನಾನು ಕೂಡ ಈ ಒಂದು ಸಂಸ್ಥೆಯ ವಿದ್ಯಾರ್ಥಿನಿನೇ ಹೌದು. ಆ ಈ ಸಂಸ್ಥೆಯಲ್ಲಿ ಕೊಟ್ಟಿರ್ತಕ್ಕಂತಹ ಒಂದೇನು ಸಂಸ್ಕಾರ ಐತಿ, ಅಂದು ಕೊಟ್ಟಿರ್ತಕ್ಕಂತಹ ಸಂಸ್ಕಾರ ಸಂಸ್ಕೃತಿ ಇವತ್ತು ನನ್ನನ್ನ ಇಲ್ಲಿ ತಂದು ನಿಲ್ಲಿಸಿರುವಂಥದ್ದು. ಇಂದು ಇಲ್ಲಿ ನಿಮ್ಮ ಮಕ್ಕಳಿಗೆ ಇವತ್ತೇನೊಂದು ಸಂಸ್ಕಾರವನ್ನ ಅವ್ರು ಕೊಟ್ಟಿದ್ದಾರ, ಕೊಡ್ತಾ ಇದ್ದಾರ, ಅದು ಬಹುಶಃ ನನಗಿಂತಲೂ ಕೂಡ ಪರಮ ಪೂಜ್ಯರಕ್ಕಿಂತಲೂ ಕೂಡ ಹೆಚ್ಚಿನ ಒಂದು ಉನ್ನತ ಒಂದು ಸ್ಥಾನವನ್ನ ಸ್ಥಾನಕ್ಕೆ ಒಯ್ದು ನಿಲ್ಲಿಸ್ತತಿ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಸೊ ಆ ಹಿನ್ನೆಲೆ ಒಳಗ ಈ ಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂಥವ್ರು ಹಿರಿಯರು ಸನ್ಮಾನ್ಯ ಶ್ರೀ ಎ ಬಿ ಪಾಟೀಲ್ ಸರ್ ಅವರೊಂದು ದೂರದ ಒಂದು ಚಿಂತನೆ. ನಮ್ಮ ಚಿಂತನೆಗಳು ಹೆಂಗಿರ್ಬೇಕು ಅಂತಂದ್ರ ಒಂದು ವರ್ಷದ ಚಿಂತನೆ ಅಲ್ಲ, ಎರಡು ವರ್ಷದ ಚಿಂತನೆ ಅಲ್ಲ, ಮೂರು ವರ್ಷದ ಚಿಂತನೆ ಅಲ್ಲ, ನೂರಾರು ವರ್ಷಗಳ ಮುಂದಿನ ಒಂದು ಚಿಂತನೆ ನಮ್ಮಲ್ಲಿ ಇತ್ತು ಅಂತಂದ್ರ ಬಹುಶಃ ಇಂತಹ ಒಂದು ವಿಚಾರಗಳು ಬರ್ತಾವು ಅನ್ನುವಂಥದ್ದು ನಮಗೆ ಏನೇ ತೋರಿಸಿಕೊಟ್ಟೈತೆ ಅಂತಂದ್ರ, ಏನು ನಿಮ್ಮ ಮಕ್ಕಳು ಇಲ್ಲಿ ನಿರೂಪಣೆಯನ್ನ ಮಾಡ್ತಾ ಇದ್ದಾರ, ಆ ನಿರೂಪಣೆ ಮಾಡ್ತಕ್ಕಂತಹ ಮಕ್ಕಳಲ್ಲಿ ಇರ್ತಕ್ಕಂತಹ ಒಂದು ಆತ್ಮವಿಶ್ವಾಸ ಆತ್ಮವಿಶ್ವಾಸ ಪ್ರೊನೌನ್ಸಿಯೇಷನ್ ಇರ್ಬೋದು, ಬಹಳ ಸ್ಪಷ್ಟವಾಗಿ ಇದೆ. ಬಹುಶಃ ಅವ್ರನ್ನ ಮುಂದೆ ಯಾವುದೋ ವೇದಿಕೆಗೆ ಓದಿ ನಿಲ್ಲಿಸಿದ್ರ ಧೈರ್ಯದಿಂದ ಅವ್ರು ಮಾತನಾಡ್ತಾರ ಅನ್ನುವಂಥದ್ದು ಅವರಲ್ಲಿ ಆ ಒಂದು ಗಟ್ಟಿತನವನ್ನ, ಆ ಒಂದು ಆತ್ಮವಿಶ್ವಾಸವನ್ನ ಮೂಡಿಸಿರ್ತಕ್ಕಂಥ ಸಂಸ್ಥೆ ಈ ಒಂದು ಎಸ್ ಡಿ ವಿ ಎಸ್ ಸಂಸ್ಥೆ ಅನ್ನೋದ್ರಲ್ಲಿ. ಹಾಗೇನೆ ಇದಕ್ಕೆಲ್ಲ ಕಾರಣೀಕರ್ತರಾಗಿರ್ತಕ್ಕಂಥ ಸನ್ಮಾನ್ಯ ಎ ಬಿ ಪಾಟೀಲ್ ಸಾಹೇಬರು, ಹಾಗೇನೆ ಕೋಟ್ಗಿ ಸರ್ ಅವರು ಮತ್ತೆ ಎಲ್ಲ ಹಿರಿಯ ಮಾರ್ಗದರ್ಶಕರು, ಎಲ್ಲ ಹಿರಿಯ ಜೀವಗಳದರಲ್ಲಿ ಅವರೆಲ್ಲರ ಒಂದು ಮಾರ್ಗದರ್ಶಕರು ಅನ್ನುವಂಥದ್ದು, ಅವರೆಲ್ಲರ ಒಂದು ಪರಿಶ್ರಮ ಅನ್ನುವಂಥದ್ದು ನಾನು ಇಲ್ಲಿ ಹೇಳಲಿಕ್ಕೆ ಇಚ್ಛ ಪಡ್ತೀನಿ.
ಎಷ್ಟು ಎತ್ತರಕ್ಕೆ ಬೆಳೀತಾನಂತಂದ್ರೆ ಇವತ್ತು ನೀವು ನೆನಪಿಟ್ಟುಕೊಳ್ಬೇಕು, ಒಂದರಿಂದ ಹತ್ತನೇ ತರಗತಿವರೆಗೆ ಸಿರಗಾಂವದ ಕರ್ನ ಕನ್ನಡ ಹಿರಿಯ ಪ್ರಾಥಮಿಕ ಸರ್ಕಾರಿ ಶಾಲೆಯಲ್ಲಿ ಅಧ್ಯಯನಗೈದು ತದನಂತರ ತಮ್ಮ ಪದವಿ ಪೂರ್ವ ಮತ್ತು ಪಿ ಯು ಸಿಯನ್ನ ಇದೇ ಸಂಸ್ಥೆಯ ಶಿಕ್ಷಣ ಸಂಸ್ಥೆಯಲ್ಲಿ ಅಧ್ಯಯನಗೈದು ಇವತ್ತು ಕ್ಷೇತ್ರದ ಶಿಕ್ಷಣಾಧಿಕಾರಿಗಳಾಗಿದ್ದು ಯಾರು ಅಂತಂದ್ರೆ ಪ್ರಭಾವತಿ ಅಮ್ಮನವರು ಅನ್ನೋದನ್ನ ಈ ಸಂಸ್ಥೆ ಕಲಿಸಿಕೊಟ್ಟಿದ್ದಲ್ಲ. ನಾವು ಮನಸ್ಸು ಮಾಡಿ ಅಕ್ಷರಗಳನ್ನ, ಅದಕ್ಕೆ ಒಬ್ಬರು ಅನುಭವಿಕರು ಹೇಳಿದ್ರು, ಉತ್ತಮವಾದ ಹೊಲ ಅಂದ್ರೆ ಗೊತ್ತಿರ್ತದೆ ಎಲ್ಲ ರೀತಿಯಿಂದ ಉತ್ತಮವಾಗಿರ್ತಕ್ಕಂಥ ಹೊಲ. ಅದಕ್ಕೆ ಹೇಳಿದ್ರು ಅನುಭಾವಿಗಳು, ಉತ್ತಮವಾದ ಹೊಲ ಅಂದ್ರೆ ಉತ್ತಮವಾಗಿರ್ತಕ್ಕಂಥ ಫಲವತ್ತತೆಯ ಭೂಮಿಯೊಳಗ ಬಿದ್ದಂತ ಬೀಜ, ಉತ್ತಮವಾಗಿರ್ತಕ್ಕಂಥ ವಿದ್ಯಾರ್ಥಿ ಎದೆಗೆ ಬಿದ್ದ ಅಕ್ಷರ ಒಂದು ದಿವಸ ಪ್ರತಿಫಲವನ್ನ ಕೊಟ್ಟ ಕೊಡ್ತದೆ. ಭೂಮಿಗೆ ಬಿದ್ದ ಬೀಜ, ಎದೆಗೆ ಬಿದ್ದ ಅಕ್ಷರ, ಇವುಗಳನ್ನ ಸರಿಯಾಗಿ ಪೋಷಕಾಂಶಗಳೊಂದಿಗೆ ಬೆಳೆಸ್ಕೊಳ್ಬೇಕಾಗ್ತದೆ. ಆ ಬೀಜಕ್ಕ ಅಲ್ಲಿ ಗೊಬ್ಬರದ ಅವಶ್ಯಕತೆ ಅದ, ಈ ಬೀಜಕ್ಕ ಜ್ಞಾನದ ಅವಶ್ಯಕತೆ ಅದ. ಕಲಿತ ವಿದ್ಯೆಗೆ ಸರಿಯಾಗಿ ಅನುಗುಣವಾಗಿ ಆ ವಿದ್ಯಾರ್ಥಿ ಕಲಿತ ಜ್ಞಾನದ ಬಗ್ಗೆ ಪದೇ ಪದೇ ಚಿಂತನ ಮಂಥನಗಳನ್ನ ಮಾಡ್ತಾ ಹೋದ್ರೆ ಅಮ್ಮವ್ರು ಹೇಳ್ತಾ ಇದ್ರು, ಅವತ್ತೆಲ್ಲ ಹೆಣ್ಮಕ್ಳು ಕೆಲಸ ಮಾಡ್ತಿದ್ರು, ಇವತ್ತು ನಮ್ಮ ಮಕ್ಕಳಿಗೆ ಏನು ಕೆಲಸ ಹಚ್ಚಲ್ಲ. ಹಚ್ತೀರಿ ನಿಮ್ಮ ಮಕ್ಕಳಿಗೆ? ಇಲ್ಲ. ಬಹಳ ಮಾಡ್ಯಾರ ಅಂತಂದ್ರೆ ಮನಿ ಬಾಗಿಲು ಚಿಲಕ ಹಾಕ್ಬೋದು ಅಷ್ಟೇ. ಅದು ಏನು, ನೀವು ಟಿವಿ ಒಳಗೆ ಬಿಸಿ ಇದ್ರೆ ಹೇಳ್ತೀರಿ, ಇಲ್ಲಂದ್ರೆ ಅದನ್ನು ನೀವು ಮಾಡ್ತೀರಿ. ಮೊದಲಿನ ಹಂಗ ಮಕ್ಕಳಿಗೆ ಶಿಕ್ಷಣಕ್ಕ ಕಲಿಸ್ಬೇಕಾತಂದ್ರೆ ಬೆಳಿಗ್ಗೆ ಹೇಳ್ತಿದ್ವು, ಎದ್ದು ಕಸ ಗುಡಿಸ್ಬೇಕಾಗಿತ್ತು, ರಂಗವಲ್ಲಿ ಹಾಕ್ಬೇಕಾಗಿತ್ತು. ಅವು ಎಲ್ಲರೇ ದನಗಳಿಗೆ ಮೇವು ಮಾಡಕ್ ಹೋಗಿದ್ಲಂತಂದ್ರೆ ಅಡಿಗೆ ಮಾಡಿಟ್ಟು ಸಾಲಿ ಹೋಗ್ತಕ್ಕಂಥ ಪ್ರವೃತ್ತಿಯನ್ನ ನಮ್ಮ ಮಕ್ಕಳು ನೋಡಿದಾರ. ಹೆಣ್ಮಕ್ಳು ಅಷ್ಟು ಕಷ್ಟಪಟ್ಟಾರ, ಇಲ್ಲ ಅಂತಲ್ಲ. ಇವತ್ತು ಆ ಕಷ್ಟ ಇಲ್ಲ. ಆದರೆ ಬೆಳಗಿನ ಸೂರ್ಯನ ಉದಯಕ್ಕೆ ಎದ್ದು ಒಂಬತ್ತು ಗಂಟೆಯ ತನಕ ಮನೆಯ ಕೆಲಸಗಳನ್ನೆಲ್ಲ ಮಾಡಿ ತನ್ನ ಪಠ್ಯ ಪುಸ್ತಕ ಕೈಚೀಲೊಳಗೆ ಹಾಕೊಂಡು ಸ್ಕೂಲ್.